Leela Vinod studio YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ. ಆಶೀರ್ವಾದ ಮಾಡಮ್ಮ.
ಏಳಪ್ಪ, ಏಳು ಕಂದ. ಈ ನಿನ್ನ ತಾಯಿ ಆಶೀರ್ವಾದ ನಿನಗೆ ಸದಾ ಇದೆಯಪ್ಪ. ಈಗ ನಿನಗೆ ಬೇಕಾಗಿರೋದು ಅವರ ಆಶೀರ್ವಾದ.
ಹ್ಮ್ ಗೊತ್ತಾಯ್ತು. ಹ್ಮ್ ನಾನು ಇಲ್ಲೇ ಇರ್ಬೇಕು ಕಣ ಅಷ್ಟೇ, ನನ್ಗೇನು ಕಾಣ್ ಬರ್ಲಿಲ್ಲ. ಈ ಪ್ರಕೃತಿನೂ ಈ ಒಂದು ವಾತಾವರಣ ನನಗೆ ನೋಡಿದಾಗ ಇಲ್ಲೇ ಇರ್ಬೇಕು ಅಂತ ಇಲ್ಲಿಂದ ಕದಲೇ ಇಲ್ಲ ಅಮ್ಮ. ಮೆಡ್ರಾಸಲ್ಲಿ ಅಂತ ತಮ್ಮನೆ ತೋಟ ಎಲ್ಲ ಇದ್ರೂ ಕೂಡ ಈ ಜಾಗ ಬಿಟ್ಟು ಕದಲಿಲ್ಲ. ಇಲ್ಲಿಂದ ಮೈಲ್ನಳ್ಳಿಲೂ ತೋಟ ಇದೆ ಮಕ್ಕಳಿಗೆ, ಅಲ್ಲಿಗೂ ಹೋಗ್ತಾ ಇರ್ಲಿಲ್ಲ. ಇಲ್ಲೇ ನನಗಿಲ್ಲ ಏನೋ ಇಲ್ಲಿ ಮನ್ಸಿಗೆ ಅನ್ನಿಸ್ಬಿಟ್ಟಿದೆ, ನಾ ಹಂಗೇನೆ ಆಗೋಯ್ತಲ್ಲ. ಹಾ, ಈ ಜಾಗಕ್ಕೆ ಬರೋರು ಅಲ್ಲಿ ಕೂತ್ಕೊಳ್ಳೋರು, ಆ ಕಡೆ ಅಲ್ಲಿ ಕೂತ್ಕೊಳ್ಳೋರು, ಕೂತ್ಕೊಂಡು ಆ ಗಿಡಗಳನ್ನೆಲ್ಲ ನೋಡ್ಕೊಂಡು ತುಂಬಾ ಸಂತೋಷ ಪಡೋರು ಇವ್ರೆ. ಏನೋ ಪ್ರಕೃತಿ ಮೇಲೆ ಅಮ್ಮವ್ರಿಗೆ ಅಂತ ಒಂದು ಒಲವು. ಪಾಪ ಅವ್ರ ಒಲವು ಇದ್ದಿದ್ರಿಂದ ನಮ್ಮನ್ನ ಕೂಡ ಅವರು ಬ ಕೃಷಿಕನಾಗಿ ಮಾಡ್ಬಿಟ್ರು ನಮ್ಮನ್ನ. ಹಾಗಾಗಿ ನಮ್ಗೆ ಏನೋ ಒಂದು ಮನುಷ್ಯನ್ಗೆ ನಾವು ಹೊತ್ತು ಕಳೆಯೋದನ್ನ ಈ ರೀತಿ ಕಳೆಯೋದ್ರಲ್ಲಿ ತಪ್ಪಿಲ್ಲ ಅನ್ಸ್ಬಿಡ್ತು. ಏನಿವ್ರೆ ಇದು ಸ್ಮಾರಕ ಮತ್ತೆ ಅವರ ಒಂದು ಚಿಕ್ಕ ದೇವಸ್ಥಾನ ತರ ಆಗ್ಲಿ ಇದೇ ಅನ್ನಿಸ್ತು ನಮ್ಗೆ. ಆ ಅವ್ರ ವಿಗ್ರಹ ತರ ಇಲ್ಲ, ಒಂದು ಫೋಟೋ ಇರುತ್ತೆ, ಒಂದು ಸಣ್ಣದೊಂದು ವಿಗ್ರಹ ಜೊತೆ ಪಕ್ಕದಲ್ಲಿ ಬರುತ್ತೆ. ಆ ಅದು ಮಾಡ್ಬಿಟ್ಟು ಅದನ್ನ ಕ್ಲೋಸ್ ಮಾಡಿ ಒಂದು ಅಲ್ಲೇ ಧ್ಯಾನ ಮಂಟಪ ತರ ಇರ್ಲಿ ಅದು, ಆ ಭಾವನೆನೇ ಹಂಗೆ ಹೋಗ್ಬಿಟ್ಟು. ಆಮೇಲೆ ಇಲ್ಲಿ ಎಂಟ್ರಿ ಆದ ತಕ್ಷಣ ನಿಮ್ಗೆ ಎಂಟ್ರೆನ್ಸ್ ಇಂದ ಅದು ಮೊದಲನೇ ಸುತ್ತೋದು ಈ ಕಡೆ ಇದೆಯಲ್ಲ, ಮೊದಲನೇ ಪ್ರದಕ್ಷಿಣೆ ಅದು ಒಂದು ಆಯ್ತಾ. ಅಲ್ಲಿಂದ ಬಂದು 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 ನೋಡಿ ಇದ್ರೊಳಗಡೆ ಹೋಗ್ತೀರ. ಇದು ಎರಡು ಎರಡನೇ ಪ್ರದಕ್ಷಿಣೆ. ಹಾ, ಎರಡನೇ ಪ್ರದಕ್ಷಿಣೆ. ಈಗ ಈ ಏನ್ ಈ ಪಿಲ್ಲರ್ ಇದೆಯಲ್ಲ ನಿಮ್ಗೆ, ಇಲ್ಲಿ ಅಮ್ಮವರ ಭಾವಚಿತ್ರಗಳು ಎಂಬೋಸ್ ಮಾಡ್ಬಿಡೋಣ ಇದ್ರ ಮೇಲೆ. ಭಾವಚಿತ್ರಗಳು ಬರವಣಿಗೆ ಮೇಲಿಂದ ಅದು ಫೋಕಸ್ ಲೈಟ್, ಅದಕ್ಕೆ ಪ್ರತಿಯೊಂದು ಎಷ್ಟು ಇದು ಬರುತ್ತೋ ಅಷ್ಟು ಭಾವಚಿತ್ರಗಳು ಹಾಕೊಂಡು ಹೋಗ್ಬೇಕು. ಥ್ರೂ ಔಟ್ ಈ ಕಡೆ ಆ ಕಡೆ ಎರಡು ಕಡೆನೂ ಭಾವಚಿತ್ರಗಳು ಬರುತ್ತೆ ನೋಡಿ. ಇದು ಇದು ಒಂದು ಸುತ್ತು ನಿಮ್ಗೆ ಗೊತ್ತಾಗುತ್ತೆ ನೋಡಿ, ಪ್ರದಕ್ಷಿಣೆನೇ ಬರುತ್ತೆ ನೋಡಿ ಟೋಟಲ್ ನಿಮ್ಗೆ. ಈ ಎಲ್ಲ ಭಾವಚಿತ್ರಗಳು ಬರೋ ಜಾಗ ಇದು. ಹ್ಮ್ ಥ್ರೋಟ್ ನೋಡಿ, ಒಂದು ಸುತ್ತು ನಾವು ಹೇಗೆ ಬರುವಾಗ್ಲೇನೆ ನಿಮ್ಗೆ ಎಲ್ಲಾ ಭಾವಚಿತ್ರಗಳು ಬರುವಂತ ಜಾಗ ಇದು. ನೋಡಿ ಎಷ್ಟಿದೆ ಇದು. ಈಗ ಇಲ್ಲಿ ಒಂದು ಎರಡು ಮೂರು ಐದು ಆರು ಏಳು ಎಂಟು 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 ಅರವತ್ನಾಲ್ಕು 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 ಫಿಫ್ಟೀನ್ ಮೂವತ್ತೆರಡು ಒಂದು ಅರವತ್ತು ಅರವತ್ನಾಲ್ಕು. ಲೈಫ್ ಸೈಜ್ ಲೈಫ್ ಸೈಜ್ ಹಾ ಲೈಫ್ ಸೈಜ್ ದೊಡ್ಡ ದೊಡ್ಡದಾಗೆ ಇಲ್ಲಿ ಕೆಲವು ಡ್ರಮ್ ಸ್ಕ್ಯಾನಿಂಗ್ ಮಾಡಿಸಿ ಇಟ್ಟಿದ್ದೀನಿ. ಹುಷಾರು, ಅಯ್ಯೋ ಪಾಪ ಇಟ್ಟಿಗೆ ಇದೆ, ಹುಷಾರು ಇವ್ರೆ. ಹಾ ಏ ಆಗತ್ತೆ ನೋಡಿ, ನಿಮ್ಗೆ ತೋರಿಸ್ತೀನಿ ನೋಡಿ. ಇದು ಇದು ಬಂದ್ಬಿಟ್ರೆ ಈ ಸುತ್ತು ಬರ್ತಾ ಅಲ್ಲಿ ಒಳಗಡೆ ಎಂಟ್ರಿ ಬಂದ್ಬಿಡ್ತೀವಿ. ಹಾ ಹಾ ಎರಡನೇ ಸುತ್ತು ಒಳಗಡೆ ಬಂತಲ್ಲಿ. ಹಾ ಅದು ಸುತ್ತು ಬಂತ. ಆಮೇಲೆ ಇದು ಮೂರನೇ ಸುತ್ತು ಬಂದು ಇಲ್ಲಿ ಇಲ್ಲಿ ಬರುತ್ತೆ ಮೂರನೇ ಸುತ್ತು. ಇದು ಈ ಗ್ಯಾಪ್ ಇದು ಆಗ್ಬೇಕು, ಇದು ಇನ್ನ ಆಗ್ಬೇಕು. ಮೂರನೇ ಸುತ್ತು ಇದು ಮೂರನೇ ಸುತ್ತಾಗಿ ಇಲ್ಲಿ ಅಮ್ಮವ್ರನ್ನ ನಾವು ದರ್ಶನ ಮಾಡ್ಕೊಂಡು ಹೋಗಿ ಒಂದು ಚಿಕ್ಕ ಭೋಜನಾಲಯನ ಇಟ್ಟಿರ್ತೀವಿ ಅಲ್ಲಿ ಹೊರಗಡೆ, ರೆಡಿ ಮಾಡಿಸ್ತಾ ಇದ್ದೀವಿ. ಮಾಡಿ ಒಂದು ಸಣ್ಣ ಪ್ರಸಾದ, ಎಲ್ಲಿಂದ ಪುಳಿಯೋದ್ರೇನೋ, ಚಿತ್ರಾನ್ನನೋ, ಪುಲಾವೋ ಯಾವುದೋ ಒಂದಷ್ಟು ಅವ್ರು ಸ್ವೀಕಾರ ಮಾಡ್ಬಿಟ್ಟು ಹೋಗ್ಬೇಕು. ಅದ ಅದೇ ಉದ್ದೇಶ. ಯಾವುದೋ ಒಂದು ರೀತಿನಲ್ಲಿ ಚಿಕ್ಕದಾಗಿ ಅನ್ನ ಸಂತರ್ಪಣೆ ಆಗ್ಲಿ ಅನ್ನುವಂಥದ್ದನ್ನೇ ರೆಗ್ಯುಲರ್ ಇರಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಇದು ಮಾಡಿಸ್ತಾ ಇರೋದು ನಮ್ಮವ್ರಿಗೆ. ಹಾ ಹಾ ಇದು ಎರಡನೇದು ಎರಡನೇದು ಅಲ್ಲಿ ಅಮ್ಮವರ ಸುತ್ತಲ್ಲಿ ಆ ಹೂವಿನ ಗಿಡ ಎಲ್ಲ ಹಾಕಿಸ್ತಾ ಇದ್ವಿ. ತುಂಬಾ ಇಷ್ಟ ಅಮ್ಮನಿಗೆ ಮಲ್ಲಿಗೆ ಹೂವು, ದಾಸವಾಳ, ಗುಲಾಬಿ, ಇವ್ರಿಗೇನು ಇಷ್ಟ ಆಯ್ತು ಎಲ್ಲಾನು ಹಾ ಆ ಹೂಗಳು ಬರ್ಬೇಕಲ್ಲಿ ಅಂತ. ಆಮೇಲೆ ಇದ್ರ ಮೇಲೆ ಬಂದು ಶೇಡ್ ಬಂದ್ಬಿಡ್ತದೆ. ಮಳೆಗಾಲದಲ್ಲೂ ಅಮ್ಮವ್ರನ್ನ ದರ್ಶನ ಮಾಡ್ಕೊಂಡು ನಿಮ್ಗೆ ಮರ ಇದೆ ಹಿಂದೆ ದರ್ಶನ ಮಾಡ್ಕೊಂಡೇ ಹೋಗ್ಬೇಕು ಜನ ಸಂತೋಷವಾಗಿ. ಒಂದ್ ಹತ್ತು ಜನ ಬಂದ್ರೆ ಅವ್ರು ಕೂತ್ಕೊಂಡು ದರ್ಶನ ನೆಮ್ಮದಿಯಾಗಿ ಮಾಡ್ಬೇಕು ಅನ್ನುವಂಥದ್ದೇ ಉದ್ದೇಶದಲ್ಲೇ ಇದನ್ನ ಮಾಡಿದ್ದು. ಎರಡನೇದಾಯ್ತಲ್ವ ನಿಮ್ಗೆ. ನೆಕ್ಸ್ಟ್ ಇಲ್ಲಿ ವಾಕ್ ಪಾತ್ ಮಾಡ್ಬಿಡ್ತೀವಿ ಇಲ್ಲಿ ತಿರುಗಿ. ಇದು ಮೂರನೇ ಪ್ರದಕ್ಷಿಣೆ ಬಂದು ಇಲ್ಲಿ ದರ್ಶನ ಆಗೋಗುತ್ತೆ. ಹೌದೌದು, ಈ ಪ್ರದಕ್ಷಿಣೆ ಆದ್ಮೇಲೆ ದರ್ಶನ. ಇಲ್ಲಿ ನಿಮ್ಗೆ L E D TV ಬರುತ್ತೆ, ಎರಡು ಕವರ್ ಆಗ್ಬಿಡುತ್ತೆ. ಎರಡು ಟಿವಿ ಬರುತ್ತೆ. ಟಿವಿನಲ್ಲಿ ಲೈವ್ ಅವ್ರು ಮಾಡಿರೋದೆಲ್ಲ ಹೋಗ್ತಾ ಇರ್ತದೆ. ಲೈವ್ ರೆಕಾರ್ಡಿಂಗ್ ಏನೇನಿದೆಯೋ ಎಲ್ಲ ಹೋಗ್ತದೆ. ಎಲ್ಲಾನು ಸೋಲಾರ್ನಲ್ಲಿ ಮಾಡ್ತಾ ಇದ್ವಿ. ಹ್ಮ್ ಸೋಲಾರು ಮತ್ತೆ ಯು ಪಿ ಎಸ್ ಕನ್ವರ್ಟಬಲ್ ಆ ಥರ ಆಯ್ತು. ಮೂರನೇ ಸುತ್ತು ಇಲ್ಲಿ ಒಳಗಡೆ ಬಂದಾಯ್ತು ಅಷ್ಟೇ.
ಹಾ ಇದು ಚೆನ್ನ ಜಾಗ ಚೆನ್ನಾಗಿದೆ, ಲೆವೆಲ್ ಈ ಮಟ್ಟಕ್ಕೆ ಬಂದ್ಬಿಡ್ತದೆ, ಎಲ್ಲ ಈವನ್ ಆಗಿ ಬಂದ್ಬಿಡ್ತದೆ. ಇದು ಅಮ್ಮನ ದರ್ಶನ ಮಾಡುವಂಥ ಜಾಗ ಅಲ್ಲೇ ಬರುತ್ತೆ. ಕರೆಕ್ಟು ಫೋಟೋ ಮೇಲೆ ಬರುತ್ತೆ, ಸೆಂಟ್ರ್ ಎರಡು ಪಿಲ್ಲರ್ ಸೆಂಟ್ರ್ ಬಂದ್ಬಿಡುತ್ತೆ. ಸಾಕು, ಅಮ್ಮನಿಗೆ ಎಲ್ಲೇ ಇಷ್ಟನೋ ಅಮ್ಮನ ಅಲ್ಲೇ ಕೂರಿಸೋ ಶಕ್ತಿ ಅಮ್ಮನೇ ಕೊಟ್ಟರು ನಮ್ಗೆ ಅಂತ ಅನ್ನಿಸ್ತದೆ. ಇವಾಗ ಭಾವನೆಗಳಲ್ಲೇನೆ ಎಲ್ಲವೂ ನಡೆದೋಯ್ತು. ಇವ್ರೆ ದೇವರು ಅನ್ನುವಂಥವನು ಯಾವ ಮಟ್ಟಕ್ಕಿದಾನೋ ಇದೆಯೋ ಇಲ್ವೋ ಗೊತ್ತಿಲ್ಲ, ಒಂದು ಮಾತ್ರ. ಆದ್ರೆ ಮನುಷ್ಯನ ಆಕಾಂಕ್ಷೆ ಆಸೆ ಅವನು ಹೋದ್ಮೇಲೆ ಕೂಡ ಇಲ್ಲಿ ಸುತ್ತಾ ಇರ್ತದೆ ಅನ್ನುವಂಥದ್ದು ಸತ್ಯ.
ತೊಳ್ಕೊ
ಚೆನ್ನಾಗಿದ್ದೀರಾ? ನಮಸ್ಕಾರ. ಎಂಟ್ರೆನ್ಸ್ ಆಗಿ ಎರಡನೇ ಕೌಂಟರ್ ರೈಟು, ಕಣ್ಣಿನ ಡಾಕ್ಟ್ರು. ನೀವು ಯಾವಾಗ ಹೇಳಿದ್ರು ರೈಟು. ಹೋಗ್ತೀರಾ ಇವಾಗ?
ಆಯ್ತು,
ಇಲ್ಲ ನೋಡ್ಬಿಡ್ರಿ.
ಇವತ್ತೇ
ಇವತ್ತಿಲ್ಲ ನಾಳೆ.
ನಾಳೆ ಹಾಂ
ನಾನು ನೋಡ್ರಿ, ನಾಳೆ ಭಾನುವಾರ ಎಚ್ಚರವಿದೆ, ತಿರುಗಿ ಸೋಮವಾರ ಹೋಗ್ಬೇಕು.
ಹಂಗೆ ನಾವು ಸೋಮವಾರ.
ಸೋಮವಾರ ಹೋಗ್ರಿ. ನನ್ನ ನಂಬರ್ ಇದೆಯಲ್ವಾ, ಫೋನ್ ಮಾಡ್ರಿ. ಹಾಂ, ಫೋನ್ ಖಂಡಿತ ಫೋನ್ ಮಾಡಿ, ನಾನು ಹೇಳ್ತೀನಿ. ಯಾವಾಗ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೇನೆ ಬೆಂಗಳೂರು ಮಾಡಿಸ್ಕೊಂಡು ಗಾಡಿನೆಲ್ಲ ಕರ್ಕೊಂಡು ಬಂದ್ಬಿಡ್ತಾರೆ. ಹಾಂ, ಆಯ್ತಲ್ಲ.
ಇಲ್ಲ ಸರ್, ಫಸ್ಟ್ ಡೇ
ಆಗ ನಾನು ಫೋನ್ ಮಾಡಿದೆ, ಸಿದ್ದಪ್ಪನವ್ರು ಹೇಳಿದ್ದಾರೆ.
ಅಲ್ಲ, ಇಲ್ಲಿ ಇಲ್ಲಿ ಬಂದು
ಹೌದಪ್ಪ. ಹಾಂ,
ಬನ್ನಿ ಬನ್ನಿ
ಇಲ್ಲಿದ್ದಾರಲ್ಲ ಅದೇ ರಮೇಶ್ ಅವ್ರ ಹತ್ರ ಕೇಳಿ, ಸೆಕೆಂಡ್ ವೀಕ್ ಬರ್ಬೇಕಾದ್ರೆ ನಾನು
ಬನ್ನಿ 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 ಸರ್, ಬನ್ನಿ ಸರ್. ಹೌದು ಸರ್, ಹೌದು ಸರ್.